ಯಾವ್ದೋ ಫಿಲಪ್ ಮಾಡಿದ್ರೆ ಅದ್ರಾಗ ಯಾವುದು ಮಾಡಿದಾರೆ, ಅದಕ್ಕೆ ಏನೋ ಮಾಡಿದ್ದಾರೆ, ಚೇಂಜ್ ಮಾಡಿದ್ದಾರೆ. ಒಂದೇ ಪೆನ್.
ಅಲ್ಲಿ
ಚೂರು ಆ ಕಡೆ ಸರ್ಸ್ಕೊಳ್ಳೋಣ.
ಏ ಸಂಜನಾ, ಸಿಕ್ಕೊಂಡು ಹೋಗ್ತೀವಿ.
ಆ ಕಡೆ ಸರ್ಸ್ಕೊಳ್ರಿ, ಐತಲ್ಲ.
ಕರ ತೆಗಿರಿ ಕಾಲು ಮತ್ತೆ.
ಸರಿ,
ಹಾಂ, ಬಂತಾ ವಿಠಲ ಈಗ?
ಸ್ವಲ್ಪ ಅಲ್ಲೇ ದೂರನೇ ಸರಿ.
ಅಣ್ಣ.
ರಾಷ್ಟ್ರೀಯ ನಾಯಕರು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು, ಅಮಿತ್ ಶಾಜಿಯವರು ನಮ್ಮ ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರ ಅವರಿಗೆ ಬಿ ಫಾರ್ಮ್ ಕೊಟ್ಟು ಈಗಾಗಲೇ ಚುನಾವಣೆ ಕಾಲಕ್ಕೆ ಇಳಿದು ಕ್ಯಾನ್ವಾಸನ್ನು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ನಾವು ನಾಮಿನೇಷನ್ ಕೂಡ ಸಲ್ಲಿಸಿದ್ದೀವಿ. ನಾನು ಮಾಡಿದಂಥ ಕೆಲಸಗಳಿರ್ಬೋದು, ಈ ಜಿಲ್ಲೆ ಒಳಗೆ ಸನ್ಮಾನ್ಯ ನರೇಂದ್ರ ಮೋದಿಯವರು 10 ವರ್ಷ ಮಾಡಿದಂಥ ಸಾಧನೆಗಳಿರ್ಬೋದು, ಸನ್ಮಾನ್ಯ ಯಡಿಯೂರಪ್ಪನವರು ಕೂಡ ಮಾಡಿದಂಥ ಸಾಧನೆಯಿಂದ ಈ ಜಿಲ್ಲೆ ಒಳಗೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಶ್ರೀಮತಿ ಗಾಯತ್ರಿ ಸಿದ್ದೇಶ್ ಅವರಿಗೆ ಅತ್ಯಂತ ಅಧಿಕ ಮತವನ್ನು ಕೊಟ್ಟು ಆರಿಸಿ ಲೋಕಸಭೆಗೆ ಕಳಿಸ್ತಾರೆ. ಆ ಲೋಕಸಭಾ ಸದಸ್ಯರಾಗಿ ಸಂಪೂರ್ಣವಾಗಿ ಜನಸೇವೆಯನ್ನು ಮಾಡ್ತಾರೆ.
ಯಡಿಯೂರಪ್ಪನವ್ರು ಬರ್ತಿದ್ದಾರೆ ಸರ್.
ಯಡಿಯೂರಪ್ಪನವರು ಇವತ್ತು ತ್ಯಾವಣಿಗೆ ಬರ್ತಾ ಇದ್ದಾರೆ ಚುನಾವಣಾ ಪ್ರಚಾರಕ್ಕೋಸ್ಕರ. ಬಹುಶಃ 3 ಗಂಟೆಗೆ ಬಂದು 4:30ಗೆ ಇಲ್ಲಿಂದ ಹೋಗ್ತಾರೆ.
ಕಾರ್ಯಕರ್ತ ಸಮಾವೇಶ
ರಾಷ್ಟ್ರೀಯ ನಾಯಕರು ಯಾರು ಬರ್ತಾರೆ ಸರ್ ನೆಕ್ಸ್ಟ್?
ಇನ್ನು ತೀರ್ಮಾನ ಮಾಡಿಲ್ಲ. ಇದಿದ್ದರೆ ಅವಶ್ಯಕತೆ ಇದ್ದರೆ ಖಂಡಿತ ಬರ್ತಾರೆ.
ಸರ್, 19ಕ್ಕೆ ಯಾವ್ದಕ್ಕೆ ಕರೀತಾರೆ ಸರ್ ನಾಮಪತ್ರ?
ಇನ್ನೂ ಚರ್ಚೆ ಮಾಡಿಲ್ಲ. ನಮ್ಮ 8 ಜನ ಕ್ಷೇತ್ರದ ಶಾಸಕರು ಮತ್ತು ಡೆಪ್ಯೂಟಿಗಳು ಎಲ್ಲರೂ ಕರೆಸಿ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೀವಿ.
ರಾಜ್ಯ
ರಾಜ್ಯ ಮತ್ತು ರಾಷ್ಟ್ರ ನಾಯಕರು ಯಾರು ಬರ್ತಾರೆ?
ಅವತ್ತು ಸದ್ಯದ ಪ್ರಕಾರ ಇರೋದು ಯಡಿಯೂರಪ್ಪನವರು, ಬೈರತಿ ಬಸವರಾಜ್ ಅವರು, ಮುರುಗೇಶ್ ನಿರಾಣಿ ಅವರು, ಆಮೇಲೆ ನಮ್ಮ ತಡೆಯಮ್ಮ ನೀನು ಏನು?
ಕಾಂಗ್ರೆಸ್ ಸೇರ್ತಾ ಇದಾರೆ ಅಂತ.
ಒಳ್ಳೆಯದು.
ಹಾಂ.
ಕಾರ್ಪೊರೇಟರ್ ಮಾತ್ರ ಹೋಗ್ತಾರೆ, ವೋಟರ್ಸ್ ಯಾರು ಹೋಗೋದಿಲ್ಲ. ಭಾರತೀಯ ಅವರು ಜನಗಳಿಂದ ಆರಿಸಿರೋರು, ಜನ ರೊಚ್ಚಿಗೆದ್ದಿದ್ದಾರೆ. ಅವ್ರು ಹೋಗಿರೋದು ಇನ್ನೂ ಹೆಚ್ಚು ಓಟ್ ಆಗ್ತಾ ಹೊರತು ನಮಗೇನು ಕಡಿಮೆ ಆಗಲ್ಲ.
ರೆಬಲ್ ಟೀಮದ್ದು ಏನು ಸ್ವಲ್ಪ ಇದು ಕಡಿಮೆ ಆಗೈತೆ ಸರ್, ಆಕ್ರೋಶ ಅವರೆಲ್ಲ.
ಯಾರು ರೆಬೆಲ್ ಇಲ್ಲ, ಎಲ್ಲ ಎಲ್ಲ ಚೆನ್ನಾಗದಾರೆ, ಪ್ರವಾಸ ಮಾಡ್ತಾ ಇದ್ದಾರೆ. ನಾಳೆ ಹರಿಹರಕ್ಕೂ ಇದಕ್ಕೂ ಹೋಗ್ತಾರೆ, ಹೊನ್ನಾಳಿಗೆ.
ಹಾಂ.
ಈಗಾಗಲೇ ಚನ್ನಗಿರಿ ಪ್ರವಾಸ ಇದೆ 2 ದಿವಸ, 2 ದಿವಸ ಹರಪನಹಳ್ಳಿ ಪ್ರವಾಸ ಇದೆ. ನಾಳೆಗೆ ಹೊನ್ನಾಳಿಗೂ ಹೋಗ್ತಾರೆ. ಉತ್ತರ ದಕ್ಷಿಣ ಕೂಡ ಪ್ರವಾಸ ಆಗ್ತದೆ. ಮುರುಗೇಶ್ ನಿರಾಣಿ, ಶ್ರೀಮತಿ ಶ್ರುತಿ ಬರೀ ಅವ್ರ ಹೆಸರು ಯಡಿಯೂರಪ್ಪನವರು ಜ್ಞಾನ ಗೊತ್ತಲ್ಲ. ಹಾಂ, ನಿರಾಣಿ ಅಲ್ಲ, ಶ್ರೀಮತಿ ಶ್ರುತಿ. ಎಲ್ಲ ಮಾಮೂಲಿ, ನಮಗೇನಂತ ವ್ಯತ್ಯಾಸ ಏನಾಗಿಲ್ಲ. 6 ಚುನಾವಣೆ ಗೆದ್ದಿದ್ದೀವಿ ನಾವು, ಒಂದು ಚುನಾವಣೆ ಸೋತಿದ್ವಿ. ಒಟ್ಟು 7 ಲೋಕಸಭಾ ಚುನಾವಣೆ ಮಾಡಿದ್ವಿ. 8ನೇ ಲೋಕಸಭಾ ಚುನಾವಣೆ ಕೂಡ ಭಾಳ ಸರಳವಾಗಿ ಸುಲಲಿತವಾಗಿ ಮಾಡ್ತೀವಿ, ಜಯಭೇರಿ ಆಗ್ತೀವಿ.
ರವಿಕುಮಾರ್
ಅವ್ರು 12 ವರ್ಷ ಆಗಿದ್ದಾರೆ.
ಮತ್ತೆ ಸರಿ ಹೋಗಿದ್ರ ಸರ್ ರೆಬಲ್ಸ್ ಎಲ್ಲ ನಿಮ್ಮ ಜೊತೆಗಿದ್ದ
ನಾನಲ್ಲ ಮಾಡಿದ್ದು, ಅದೇನಾಗಿದೆ ಅದೆಲ್ಲ ಬಿಟ್ಬಿಡಿ, ಯಾಕೆ ಸುಮ್ಮನೆ ಅದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ. ದೇವ್ರು ಒಳ್ಳೇದು ಮಾಡಲಿ.
ಜನ ಏನಂತಾರ?
ಜನಗಳ ಸ್ಪಂದನೆ ತುಂಬ ಚೆನ್ನಾಗಿದೆ. ನನ್ನನ್ನು ಮಗಳ ರೀತಿ, ತಾಯಿ ರೀತಿ ಹಾಗೂ ತಂಗಿ, ಅಕ್ಕ ತಂಗಿಯರ ರೀತಿ ನನ್ನನ್ನು ಕಾಣ್ತಾ ಇದ್ದಾರೆ. ಅವ್ರನ್ನ ಓಟ್ ಕೊಡ್ರಿ ಅಂತೇಳಿ ನಾವಿನ್ನೂ ಬ್ಯಾಲೆಟ್ನ ಕೆಳಗಡೆ ಕೊಡ್ತಿದ್ದಕ್ಕಲೇ ಎಲ್ಲ ನಗುಮುಖದಲ್ಲಿ ನನ್ನ ಸ್ವಾಗತ ಮಾಡೋದು ನೋಡಿದ್ರೆ ತುಂಬ ಸಂತೋಷ ಆಗುತ್ತೆ.
ನೀನು ಭಾಳ ಹಿಂದೆ ನೀನು ಇವು ಬರ್ತಾವೆ ಇರಲಿ.
ನಾವು ಗೆಲ್ಲೋದ್ರಲ್ಲಿ ಯಾವ ಸಂದೇಹನೂ ಇಲ್ಲ.
ವಿಶೇಷವಾಗಿ ಎಲ್ಲ ಸಿದ್ದೇಶ್ವರವ್ರ ಪ್ರಚಾರದಾಗ ಓಡಾಡ್ತಿದ್ರಿ, ಈಗ ನೀವು ಕ್ಯಾಂಡಿಡೇಟ್ ಆಗಿದ್ದೀರಿ.
ನನಗೆ ಇದೇನು ಹೊಸ್ತಲ್ಲ, 30 ವರ್ಷದಿಂದ ಮಾಡ್ತಾ ಇರೋದ್ರಿಂದ ನನಗೀಗ ಹೋಗಿದ್ರೆ ನಾನು ಇಷ್ಟು ದಿನ ತೆರೆ ಮರೆಯಲ್ಲಿದ್ದೆ, ಈಗ ತೆರೆ ಮುಂದೆ ಬಂದಿದ್ದೀನಿ. ಅದಕ್ಕೆ ಜನಗಳು ಇನ್ನೂ ಸ್ಪಂದನೆ ಇನ್ನೂ ಹೆಚ್ಚಿದೆ. ಯಾಕೆಂದರೆ ತೆರೆಮರೆಯಲ್ಲಿ ಮಾಡ್ತಿರೋ ಕೆಲಸನೇ ನೋಡಿದ್ರೆ ಅವರು ಎಷ್ಟು ಚೆನ್ನಾಗಿ ಮಾಡ್ಕೊಂಡು ನನ್ನನ್ನು ಆದರದಿಂದ ಕಾಣ್ತಿದ್ರು ಅಂತ ಜನ ಹೇಳ್ತಿದ್ದಾರೆ. ಅಂಥದ್ರಲ್ಲಿ ನಾನು ತೆರೆ ಮುಂದೆ ಬಂದರೆ ಇನ್ನೂ ಒಳ್ಳೊಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ತೀನಿ ಅಂತ ಅವರಿಗೆಲ್ಲ ನಂಬಿಕೆ ಇನ್ನೂ ಚೆನ್ನಾಗಿದೆ.
ಓಕೆ.
ಓಕೆ.
ಹಿಂದೆ ಬರಲ್ಲ ಅವರು.
ಚೂರು ಎಲ್ಲ ಹಿಂದೆ ಬನ್ನಿ. ರಾಮ್ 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 ಮೇಡಮ್, ಒಂಚೂರು ಮುಂದೆ. ಎಲ್ಲ ಒಂದ್ಸರಿ
ಏನು ಗೆದ್ದ ಓಟ್ ಹಾಕಿದ್ರೆ ಅಂತ.
ಅಲ್ಲಿ ಹಿಂಗಾರ ಬನ್ನಿ ಸರ್.
ಹಾಂ, ಹಿಂಗೆ.